ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಕುರಿತಂತೆ ಒಬ್ಬ ಜವಾಬ್ದಾರಿ ಯುವಕನಾಗಿ ಈ ಮಹೋತ್ಸವಕ್ಕೆ ನಾನು ಎರಡು ಸಲಹೆಗಳನ್ನು ಸರ್ಕಾರಕ್ಕೆ ಕೊಡೋದಾದರೆ, ಕರ್ನಾಟಕ ಸರ್ಕಾರ ಮೈಸೂರಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಒಳಗೊಂಡಂತೆ ಮಾವುತರಿಗೆ, ಆನೆಯನ್ನು ನಿರ್ವಹಣೆ ಮಾಡ್ತಕ್ಕಂಥ ಮಾವುತರಿಗೆ ಬಟ್ಟೆಯನ್ನು ಕೊಡೋದ್ರ ಮುಖಾಂತರ, ಚಪ್ಪಲಿಗಳನ್ನು ಕೊಡೋದ್ರ ಮುಖಾಂತರ, ಅದನ್ನು ಮೀರಿ ಜೊತೆಯಲ್ಲಿ ಊಟಕ್ಕೆ ಕೂತು ಸಹಪಂಕ್ತಿ ಭೋಜನವನ್ನು ಮಾಡೋದ್ರ ಮುಖಾಂತರ ಅವ್ರಿಗೆ ಗೌರವ ಸೂಚಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನನ್ನ ಸಲಹೆ ಏನಪ್ಪ ಅಂತ ಹೇಳಿದ್ರೆ, ಸರ್ಕಾರಗಳಿಗೆ ಈ ಕಾರ್ಯಗಳು ದಸರಾ ಮಹೋತ್ಸವಕ್ಕೆ ಮಾತ್ರ ಸೀಮಿತವಾಗ್ದೇನೆ ಮಾವುತರ ಮಕ್ಕಳು ಯಾವ ಶಾಲೆಗಳಲ್ಲಿ ಓದ್ತಾರೆ, ಮಾವುತರ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಅವರ ಸಾಮಾಜಿಕ ದಿನನಿತ್ಯದ ಕಾರ್ಯಗಳೇನಿದೆ ಅಂತಕ್ಕಂಥದ್ದನ್ನ ಕೇವಲ ದಸರಾ ಮಹೋತ್ಸವ ಸಂದರ್ಭದಲ್ಲಿ ಸೀಮಿತಗೊಳಿಸ್ಕೊಳ್ದೇನೆ ಅದನ್ನು ಮೀರಿ ಮಾವುತರ ಮಕ್ಕಳ ಶೈಕ್ಷಣಿಕ ಮತ್ತು ಅವರ ಆರ್ಥಿಕ ಪರಿಸ್ಥಿತಿಗಳನ್ನು ಸುಧಾರಿಸೋ ಕಡೆ ಸರ್ಕಾರಗಳು ಯೋಜನೆಗಳನ್ನು ರೂಪಿಸಬೇಕು ಅಂತ ನನಗೆ ಅನಿಸುತ್ತೆ. ಮತ್ತು ಎರಡನೇ ಸಲಹೆ ಏನಪ್ಪ ಅಂತ ಹೇಳಿದ್ರೆ, ಮೈಸೂರು ದಸರಾ ಮಹೋತ್ಸವದ ಕಾರ್ಯಕ್ರಮಗಳಲ್ಲಿ ಜಂಬೂ ಸವಾರಿ ನಡಿಬೇಕಾದ್ರೆ, ಮತ್ತು ಕಾರ್ಯಕ್ರಮಗಳು ಆಹಾರ ಮೇಳ ನಡಿಬೇಕಾದ್ರೆ, ಪುಷ್ಪ ಮೇಳದಲ್ಲಿ ಬಾಲ ಕಾರ್ಮಿಕರು ಅಂದರೆ ಬಹಳ ಸಣ್ಣ ಮಕ್ಕಳು ಭಿಕ್ಷಾಟನೆಗಳನ್ನು ಮಾಡ್ತಿರ್ತಾರೆ, ಮಹಿಳೆಯರು ಮಕ್ಕಳುಗಳನ್ನು ಎತ್ಕೊಂಡು ಭಿಕ್ಷಾಟನೆಗಳನ್ನು ಮಾಡ್ತಿರ್ತಾರೆ. ಈ ಭಿಕ್ಷುಕರು ನೈಜವಾದ ಭಿಕ್ಷುಕರೇನಾ, ಇಲ್ಲ ಯಾರಾದರೂ ಇವರನ್ನ ಮಿಸ್ಯೂಸ್ ಮಾಡ್ಕೋತಿದ್ದಾರಾ, ಇದನ್ನ ಪತ್ತೆ ಹಚ್ಚಿ ಅದು ಮಿಸ್ಯೂಸ್ ಮಾಡ್ಕೋತಿದ್ರೆ ಮಿಸ್ಯೂಸ್ ಮಾಡ್ಕೋತಿರೋರಿಗೆ ಶಿಕ್ಷೆ ಆಗಲಿ, ಅವರು ನಿಜವಾದ ಭಿಕ್ಷುಕರೇ ಆಗಿದ್ರೆ ಅವರ ಬದುಕಿಗೆ ಬೆಳಕಾಗ್ತಕ್ಕಂಥ ಕೆಲಸಗಳನ್ನು ಸರ್ಕಾರಗಳು ಮಾಡಬೇಕು. ಹೀಗೆ ಸರ್ಕಾರಗಳು ದಸರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥ ಮಾವುತರ ಬದುಕಿಗೆ ಮತ್ತು ದಸರಾ ಕಾರ್ಯಕ್ರಮದಲ್ಲಿ ನಿರ್ಗತಿಕರಿಗೆ ಈ ಎರಡು ಜನಗಳ ಬದುಕಿಗೆ ಬೆಳಕಾದಂತಹ ಯೋಜನೆಗಳನ್ನು ತಂದು ಅವರ ಬದುಕಿಗೆ ಬೆಳಕಾದಾಗ ಮಾತ್ರ ವಿಶ್ವವಿಖ್ಯಾತ ದಸರಾ ಅಂತಕ್ಕಂಥ ಪದಕ್ಕೆ ನೈಜವಾದ ಅರ್ಥ ಬರುತ್ತೆ. Thank you so much.